Hi friends, welcome to Sowmya Food House YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಮ್ಯಾಂಗೋ ಕ್ರೀಮ್ ಚೀಸ್ ಕೇಕನ್ನು ಯಾವ ರೀತಿ ಮನೆಯಲ್ಲಿ ಮಾಡೋದು ಅಂತ ನೋಡೋಣ. ಆ ಕ್ರೀಮ್ ಚೀಸ್ನು ಕೂಡ ಯಾವ ರೀತಿ ಮನೆಯಲ್ಲಿ ತಯಾರಿಸ್ಕೊಂಡು ಈ ಥರದ ಸಾಫ್ಟ್ ಆದಂಥ ಕೇಕನ್ನು ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲೋ, ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕೇಕು ಮನೆಯಲ್ಲಿ ನಾವು ಎಷ್ಟು ಈಸಿಯಾಗಿ ಮಾಡ್ಬೋದು. ಸೊ ಇದನ್ನು ಯಾವ ರೀತಿ ನಾವು ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ನಾವಿಲ್ಲಿ 1 ಲೀಟ್ರ್ ಹಾಲನ್ನು ಗ್ಯಾಸ್ ಮೇಲೆ ಬಿಸಿ ಆಗೋಕ್ಕೆ ಇಡಬೇಕು. ನೋಡಿ, ಇಲ್ಲಿ ನಾವು 1 ಲೀಟ್ರ್ ಹಾಲನ್ನು ಈ ಗ್ಯಾಸ್ ಹಚ್ಚಿ ಅದ್ರ ಮೇಲೆ ಒಂದು ಪಾತ್ರೆ ಇಟ್ಟು 1 ಲೀಟ್ರ್ ಹಾಲು ಹಾಕ್ಬಿಟ್ಟು, ಆ ಹಾಲಾದ್ಮೇಲೆ ನೆಕ್ಸ್ಟ್ ನಾವು ಅದಕ್ಕೇ ನಾವು 250 ml ಅಷ್ಟು ಫ್ರೆಶ್ ಕ್ರೀಮನ್ನು ಹಾಕಬೇಕು. ನೋಡಿಲಿ, 1 ಲೀಟ್ರ್ ಹಾಲು ಹಾಕಿದ್ಮೇಲೆ ನೆಕ್ಸ್ಟ್ ಅದಕ್ಕೆ ನಾವು ಫ್ರೆಶ್ ಕ್ರೀಮನ್ನು ಆ್ಯಡ್ ಮಾಡಬೇಕು. 250 ml ಅಷ್ಟು ಫ್ರೆಶ್ ಕ್ರೀಮನ್ನು ಹಾಕಿದ್ಮೇಲೆ ನಾವು ಈ ಹಾಲನ್ನು ನೀಟಾಗಿ ಮೀಡಿಯಮ್ ಉರಿಯಲ್ಲೇ ಇದನ್ನು ನಾವು ಕಾಯಿಸಬೇಕು. ಈ ಥರ ನೀಟಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಂತ ಹಾಲನ್ನು ಬಿಸಿ ಮಾಡಬೇಕು. ನೋಡಿ ಎಷ್ಟು ನಿಧಾನಕ್ಕೆ ಬಿಸಿ ಆಗ್ತಿದೆ ಅಂತ. ಇದೆಲ್ಲ ನೀಟಾಗಿ ಬಿಸಿಯಾಗಿ ಉಕ್ಕಕ್ಕೆ ಬಂದ ಟೈಮಿಗೆ ಈ ಥರ ಮಳ್ತಾ ಇದ್ದ ಟೈಮಲ್ಲಿ ನಾವು ಗ್ಯಾಸನ್ನು ಆಫ್ ಮಾಡಬೇಕು. ಗ್ಯಾಸನ್ನು ಆಫ್ ಮಾಡಿಬಿಟ್ಟು ನೆಕ್ಸ್ಟು ನಾವು ಒಂದು ನಿಂಬೆಹಣ್ಣನ್ನು ತಗೋಬೇಕು. ಆ ನಿಂಬೆಹಣ್ಣನ್ನು ಎರಡು ಭಾಗಗಳಾಗಿ ಮಾಡಿ ಅದರ ಅರ್ಧ ಭಾಗದಷ್ಟು ಫಸ್ಟ್ ಟೈಮು ನಾವು ಇದಕ್ಕೆ ಹಿಂಡಬೇಕು. ನಾವು ಎರಡನ್ನೂ ಅಟ್ ಎ ಟೈಮ್ ಹಿಂಡಬಾರ್ದು. ಫಸ್ಟ್ ಟೈಮು ಒಂದು ಅರ್ಧ ಭಾಗದಷ್ಟು ನಿಂಬೆಹಣ್ಣಿನ ರಸನ ಈ ಥರ ನೀಟಾಗಿ ಹಿಂಡಬೇಕು. ನಾವು ಗ್ಯಾಸನ್ನು ಆಫ್ ಮಾಡಿ ಈ ಥರ ಹಿಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಅದಾದಮೇಲೆ ಮಿಕ್ಸ್ ಮಾಡಿದ ಮೇಲೆ ನಾವು ಗ್ಯಾಸನ್ನು ಹಚ್ಚಬೇಕು. ಗ್ಯಾಸನ್ನು ಆನ್ ಮಾಡಿದ ಮೇಲೆ ಮತ್ತೆ ಒಂದು ನಿಮಿಷ ಹಿಂಗೆ ಬಿಸಿ ಮಾಡಿ ಮತ್ತೆ ಗ್ಯಾಸನ್ನು ಆಫ್ ಮಾಡಿ ಇನ್ನೂ ಒಂದು ಅರ್ಧ ಭಾಗದಷ್ಟು ನಿಂಬೆಹಣ್ಣು ಉಳಿಸಿದ್ವಲ್ಲ, ಆ ನಿಂಬೆಹಣ್ಣನ್ನು ಮತ್ತೆ ಇವಾಗ ನಾವು ಪೂರ್ತಿಯಾಗಿ ಹಿಂಡಬೇಕು. ಸೊ ನಿಂಬೆಹಣ್ಣನ್ನು ಹಿಂಡಿದ ಮೇಲೆ ನೆಕ್ಸ್ಟ್ ನಾವು ಮತ್ತೆ ಗ್ಯಾಸನ್ನು ಆನ್ ಮಾಡಬೇಕು. ನೋಡಿ, ನಾವು ನಿಂಬೆಹಣ್ಣು ಹಿಂಡಿ ಗ್ಯಾಸ್ ಆನ್ ಮಾಡಿದ ಒಂದೆರಡೇ ನಿಮಿಷ ಸೆಕೆಂಡ್ಗಳಲ್ಲಿ ಆ ಹಾಲು ಎಷ್ಟು ನೀಟಾಗಿ ನಮಗೆ ಪನ್ನೀರ್ ಥರ ನೀಟಾಗಿ ಒಡೆದಿದೆ ಅಂತ. ಸೊ ನೋಡಿ, ಈ ಥರ ನಾವು ಅದನ್ನು ಹಾಲನ್ನು ಬಿಸಿ ಮಾಡಬೇಕು. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು ಅದು ಫಸ್ಟ್ ಎಷ್ಟು ಹಾಲು ಇದಾಗಿತ್ತು, ಇವಾಗ ಎಷ್ಟು ಇದಾಗಿದೆ, ಪನ್ನೀರ್ ರೀತಿ ಆಗಿದೆ ಅಂತ. ಸೊ ಈ ಥರ ನೀಟಾಗಿ ಹಾಲನ್ನೆಲ್ಲ ಬಿಸಿ ಮಾಡಿದ ಮೇಲೆ ನೆಕ್ಸ್ಟ್ ನಾವು ಇದನ್ನು ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಈ ಪನ್ನೀರನ್ನು ನಾವು ಸೋಸ್ಕೋಬೇಕು. ನೋಡಿ, ನೆಕ್ಸ್ಟ್ ನಾವು ಈ ಥರದ ಒಂದು ಬೌಲನ್ನು ತಗೋಬೇಕು. ಈ ಒಂದು ಬೌಲಿಗೆ ನೆಕ್ಸ್ಟು ಜರಡಿ ಥರದ ಇದನ್ನಿಟ್ಟು ಅದ್ರ ಮೇಲೆ ಒಂದು ಬಿಳಿ ಬಟ್ಟೆಯನ್ನು ಹಾಕ್ಕೋಬೇಕು. ಅದಾದಮೇಲೆ ನಾವು ಈ ಹಾಲನ್ನು ಕಾಯಿಸಿದಿತ್ತಲ್ಲ, ಒಡೆದಿರ್ತಕ್ಕಂಥ ಪನ್ನೀರಿನ ಹಾಲು, ಅದನ್ನು ಇದಕ್ಕೆ ಹಾಕಬೇಕು.
ನೀಟಾಗಿ ನೀರ ಹಾಲನ್ನೆಲ್ಲ ಇದ್ರಾಗೆ ಸೋಸ್ಕೋಬೇಕು. ನಾವು ಬಟ್ಟೆ ಏನಕ್ಕೆ ಹಾಕ್ತಾ ಇದ್ದೀವಿ ಅಂದರೆ, ನಮಗೆ ಪನ್ನೀರನ್ನು ಹಿಂಡಬೇಕಾದ್ರೆ ನಮಗೆ ಸ್ಪೂನಿನ ಸಹಾಯದಿಂದ ನಾವು ಅದನ್ನು ಜರಡಿಯಲ್ಲಿ ಹಿಂಗೆ ಪ್ರೆಸ್ ಮಾಡಿ ಹಿಂಡೋದ್ರಾಗ ಅದು ನೀಟಾಗಿ ಪನ್ನೀರ್ ರೀತಿ ಬರಲ್ಲ. ಸೊ ಅದಕ್ಕೆ ನಾವೇನು ಮಾಡಬೇಕು, ಈ ಥರ ಬಟ್ಟೆ ಹಾಕ್ಬಿಟ್ಟು ಅದ್ರ ಮೇಲೆ ಹಾಲನ್ನು ಹಾಕಿ ಅದಾದಮೇಲೆ ನೆಕ್ಸ್ಟು ಸ್ವಲ್ಪ ತಣ್ಣೀರನ್ನು ಹಾಕಿ ನೀಟಾಗಿ ಬಟ್ಟೆನ ಗಂಟು ರೀತಿ ಕಟ್ಕೋಬೇಕು. ನೋಡಿ, ಈ ಥರ ಟೈಟಾಗಿ ಹಿಂಗೆ ಹಿಂಡಬೇಕು. ನೋಡಿ, ಈ ಥರ ಟೈಟಾಗಿ ಹಾಲೆಲ್ಲ ಒಡೆದಿರ್ತಕ್ಕಂತಹದ್ದು ನಮಗೆ ಪನ್ನೀರ್ ರೀತಿ ಆಗುತ್ತೆ. ನೋಡಿ, ಈ ಥರ ನೀಟಾಗಿ ನಿಧಾನಕ್ಕೆ ಹಿಂಡಬೇಕು. ನಮಗೆ ಬಿಸಿ ಅನಿಸಿದರೆ ನಾವು ಇನ್ನೂ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಈ ಥರ ನೀಟಾಗಿ ಹಿಂಡ್ಕೋಬೇಕು. ಈ ಥರ ನೀಟಾಗಿ ಎಲ್ಲದನ್ನು ಹಿಂಡಿದ ಮೇಲೆ ನಾವು ನೋಡಿ ಇಲ್ಲಿ ಎಷ್ಟು ನೀಟಾಗಿ ನಮಗೆ ಪನ್ನೀರು ಸಿಕ್ಕಿದೆ ಅಂತ. ನೋಡಿ, ಎಷ್ಟು ಹಾಲು ಒಡೆದಿರೋದು ಎಷ್ಟು ಸ್ಮೂತಾಗಿ ಬಂದಿದೆ ಅಂತ. ಆ ಪನ್ನೀರನ್ನು ನೆಕ್ಸ್ಟ್ ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು 1/4 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಹಾಕ್ಬಿಟ್ಟು ನಾವು ಇದನ್ನು ಕ್ರೀಮಿ ರೀತಿ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಇದನ್ನು ನಾವು ಆದಷ್ಟು ತುಂಬ ಸ್ಮೂತಾಗಿ ಮತ್ತು ಸಾಫ್ಟಾಗಿ ಬರಬೇಕು. ಇಲ್ಲಿ ನೋಡಿ, ಮಿಕ್ಸಿಯಲ್ಲಿಗೆ ಹಾಕಿದ್ಮೇಲೆ ಎಷ್ಟು ಕ್ರೀಮು, ಫ್ರೆಶ್ ಕ್ರೀಮು ಯಾವ ರೀತಿ ಆಗಿದೆ ಅಂತ ನೋಡಿ. ಈ ಥರ ಅದು ನಮಗೆ ಕ್ರೀಮಿ ಸ್ಟ್ರಕ್ಚರಾಗಿ ಬರಬೇಕು. ಆ ರೀತಿ ನಾವು ಅದನ್ನು ಮಿಕ್ಸರ್ಗೆ ಹಾಕ್ಬಿಟ್ಟು ನೆಕ್ಸ್ಟು ಅದನ್ನು ನಾವು ಒಂದು ಬೌಲಿಗೆ ತೆಗಿಬೇಕು. ನಾವು ಮಿಕ್ಸಿಗೆ ಹಾಕೊಂಡಿರ್ತಕ್ಕಂಥ ಎಲ್ಲ ಫ್ರೆಶ್ ಕ್ರೀಮನ್ನು ಈ ಥರ ಒಂದು ಸರ್ವಿಂಗ್ ಬೌಲ್ಗೆ ತೆಗಿಬೇಕು. ಇದನ್ನು ಎಲ್ಲ ಕ್ರೀಮನ್ನು ತೆಗೆದ್ಮೇಲೆ ಇದನ್ನು ನಾವು ಒಂದು ಅರ್ಧ ಗಂಟೆಗಳ ಕಾಲ ಅಥವಾ ಕಾಲು ಗಂಟೆಗಳ ಕಾಲ ನಾವು ಫ್ರಿಜ್ನಲ್ಲಿ ಇಡಬೇಕು. ನೆಕ್ಸ್ಟ್ ನಾವಿಲ್ಲಿ ಒಂದು 80 ಗ್ರಾಮಷ್ಟು ಬೆಣ್ಣೆನ ತಗೋಬೇಕು. ಆ ಬೆಣ್ಣೆನ ನಾವು ಕರಗಿಸ್ಬೇಕು. ಬೆಣ್ಣೆನ ಕರಗಿಸಿದ ಮೇಲೆ ನೋಡಿ, ಈ ಥರ ಕರಗಿದ್ರೆ ಸಾಕು. ಆ ಬಿಸಿಗೆ ಅದು ಫುಲ್ ಕರಗುತ್ತೆ. ನೆಕ್ಸ್ಟು ಈ ಥರದ ಒಂದು ಮಿಕ್ಸಿ ಜಾರನ್ನು ತಗೋಬೇಕು. ಈ ಥರ ಮಿಕ್ಸಿ ಜಾರನ್ನು ತಗೊಂಡ್ಬಿಟ್ಟು ಅದಕ್ಕೆ ನಾವು ಬಿಸ್ಕತ್ತನ್ನು ಹಾಕಬೇಕು. ನಾನಿಲ್ಲಿ ಪಾರ್ಲೇಜಿನ ಯೂಸ್ ಮಾಡಿದ್ದೀನಿ. ಸೊ ನಿಮಗೆ ಯಾವುದು ಬಿಸ್ಕತ್ ಟೇಸ್ಟು ಇಷ್ಟ ಅನಿಸುತ್ತೋ ಅದನ್ನು ಯೂಸ್ ಮಾಡ್ಬೋದು. ಸ್ವೀಟ್ ಆ್ಯಂಡ್ ಸಾಲ್ಟ್ ಥರದ ಬಿಸ್ಕತ್ ಆಗಿರ್ಬೋದು, ಯಾವುದೇ ಥರದ ನಿಮಗೆ ಇಷ್ಟ ಆಗಿರ್ತಕ್ಕಂಥ ಬಿಸ್ಕೆಟನ್ನು ಹಾಕ್ಕೋಬೋದು. ಮಾರಿಗೋಲ್ಡ್ ಆಗಿರ್ಬೋದು. ಹಾಕ್ಬಿಟ್ಟು ಅದನ್ನು ನಾವು ನೈಸಾಗಿ ಪೌಡರ್ ರೀತಿ ನಾವು ಅದನ್ನು ಪುಡಿ ಮಾಡ್ಕೋಬೇಕು. ನೋಡಿ, ಈ ಥರ ನೈಸಾಗಿ ಪುಡಿ ಮಾಡ್ಕೋಬೇಕು.
ಇದನ್ನು ನಾವು ಈ ಥರ ನೈಸಾಗಿ ಪುಡಿ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ನಾವು ಅದಕ್ಕೆ ಇವಾಗ ಕರಗಿಸಿಟ್ಕೊಂಡಿದ್ವಲ್ಲ ಬೆಣ್ಣೆ, ಆ ಬೆಣ್ಣೆನ 80 ಗ್ರಾಮಷ್ಟು ಬೆಣ್ಣೆ ಕರಗಿಸಿರ್ತಕ್ಕಂಥ ಬೆಣ್ಣೆನ ಇದಕ್ಕೆ ಆ್ಯಡ್ ಮಾಡಬೇಕು. ಆ ಬೆಣ್ಣೆ ಹಾಕಿದ ಮೇಲೆ ಮತ್ತೆ ನಾವು ಮಿಕ್ಸರ್ಗೆ ಹಾಕಬೇಕು. ಅದೆಲ್ಲ ನೀಟಾಗಿ ಅದೆಲ್ಲ ಬ್ಲೆಂಡ್ ಆಗಿ ಹೊಂದ್ಕೋಬೇಕು. ಆ ಥರ ನಾವು ಅದನ್ನು ಮಿಕ್ಸ್ ಮಾಡಬೇಕು. ನೋಡಿ ಅದೆಷ್ಟು ನೀಟಾಗಿ ಅದೆಲ್ಲ ಮಿಕ್ಸ್ ಆಗ್ತಾ ಇದೆ ಅಂತ. ಸೊ ಈ ಥರ ಅದೆಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ನೋಡಿದ್ರಲ್ಲ ಅದೆಷ್ಟು ನೀಟಾಗಿ ಅದು ಬೆಣ್ಣೆಯಲ್ಲಿ ಆ ಬಿಸ್ಕತ್ತು ಎಷ್ಟು ನೀಟಾಗಿ ಬೈಂಡಿಂಗ್ ರೀತಿ ಹೊಂದ್ಕೊಂಡಿದೆ ಅಂತ. ಸೊ ಅದಾದಮೇಲೆ ನಾವಿಲ್ಲಿ ಈ ಮಧ್ಯೆ ಇರ್ತಕ್ಕಂತಹ ಬ್ಲೇಡನ್ನು ತೆಗೆದ್ಬಿಟ್ಟು ಆ ಮಿಕ್ಸಿ ಮಾಡ್ಕೊಂಡಿರ್ತಕ್ಕಂಥ ಬಿಸ್ಕೆಟ್ ಪೌಡ್ರನ್ನು ಈ ಥರದ ಕೇಕ್ ಮಾಡೋಂತಹ ಮೋಲ್ಡ್ ಇರುತ್ತಲ್ಲ, ಆ ಮೋಲ್ಡ್ ಒಳಗೆ ಬಿಸ್ಕತ್ ಪೌಡ್ರನ್ನು ಹಾಕ್ಕೋಬೇಕು. ನೋಡಿ ಈ ಥರದ ಒಂದು ಮೋಲ್ಡನ್ನು ತಗೋಬೇಕು. ಅದನ್ನು ನಾವಿಲ್ಲಿ ಸೈಡಲ್ಲೂ ಕೂಡ ಈ ಥರ ನೀಟಾಗಿ ಈ ಥರ ಓಪನ್ ಮಾಡ್ಬೋದು. ಸೊ ನಿಮ್ಮ ಹತ್ರ ಈ ಥರದ ಮೋಲ್ಡ್ ಇಲ್ಲ ಅಂದರೆ ನೀವು ಯಾವುದನ್ನಾದರೂ ಯೂಸ್ ಮಾಡ್ಬೋದು. ಸಿಲವರ್ದಾದರೂ ಯೂಸ್ ಮಾಡ್ಬೋದು, ಅಥವಾ ಒಂದು ಬಾಕ್ಸನ್ನಾದರೂ ಈ ಥರ ರೌಂಡ್ ಆಗಿರೋ ಬಾಕ್ಸ್ ಥರದನ್ನ ಯೂಸ್ ಮಾಡ್ಬೋದು. ಅದಾದಮೇಲೆ ನೆಕ್ಸ್ಟು ನಾವು ಇಲ್ಲಿ ರುಬ್ಬಿರ್ತಕ್ಕಂತಹ ಪೌಡರ್ ಬಿಸ್ಕತ್ ಇತ್ತಲ್ಲ ಅದನ್ನು ಹಾಕ್ಕೊಂಡು ಈ ಥರ ಒಂದು ಪ್ರೆಸ್ಸರ್ ಸಹಾಯದಿಂದ ನೀಟಾಗಿ ಅದನ್ನೆಲ್ಲ ಹೊಂದ್ಕೊಳೋ ರೀತಿ ಪ್ರೆಸ್ ಮಾಡಬೇಕು. ನೋಡಿ ಈ ಥರ ನಾವು ಅದೆಲ್ಲ ನೀಟಾಗಿ ಬೈಂಡ್ ಆಗಬೇಕು. ಆ ಥರ ನಾವು ನೀಟಾಗಿ ಅದನ್ನು ಪ್ರೆಸ್ ಮಾಡಬೇಕು. ಅದು ಒಂದು ಕೋಟು ಈ ಥರ ನೀಟಾಗಿ ಪ್ರೆಸ್ ಮಾಡಿದಾಗ ಅದೇನಾಗುತ್ತೆ, ನೀಟಾಗಿ ಹೊಂದ್ಕೊಳ್ಳುತ್ತೆ. ನೆಕ್ಸ್ಟ್ ಇದನ್ನು ನಾವು ಒಂದು 10 ನಿಮಿಷಗಳ ಕಾಲ ಫ್ರಿಜ್ನಲ್ಲಿ ಇಡಬೇಕು. ನೆಕ್ಸ್ಟು ಇದನ್ನು ನಾವು 10 ನಿಮಿಷಗಳ ಕಾಲ ಫ್ರಿಜ್ನಲ್ಲಿ ಇಟ್ಟು ನಾವು ಮೊದಲಿಗೆ ಇಟ್ಟಿದ್ವಲ್ಲ ಆ ಫ್ರೆಶ್ ಕ್ರೀಮನ್ನು ಇವಾಗ ತಗೋಬೇಕು. ಚೀಸ್ ಕ್ರೀಮ್ ಇದೆಯಲ್ಲ ಅದನ್ನು ತಗೋಬೇಕು. ಇದನ್ನು ಫ್ರಿಜ್ ಒಳಗಿಟ್ಟು ಆ ಕ್ರೀಮ್ ಚೀಸ್ನ ತಗೊಂಡ್ಬಿಟ್ಟು ನೆಕ್ಸ್ಟು ಅದನ್ನು ನಾವು ಒಂದು 300 ml ಅಷ್ಟು ಒಂದು ಬೌಲಿಗೆ ಹಾಕ್ಕೋಬೇಕು. ನೋಡಿ ಎಷ್ಟು ಗಟ್ಟಿಯಾಗಿದೆ. ನಾವು ಹಾಕಿದಾಗ ಅದು ಕ್ರೀಮು ಎಷ್ಟು ಇದ್ರಾಗಿತ್ತು, ನೀರು ಥರ ಇತ್ತು. ಇವಾಗ ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ಸೊ ಈ ಥರ ನಾವು ಮಿಕ್ಸ್ ಮಾಡಿರ್ತಕ್ಕಂಥ ಎಲ್ಲ ಕ್ರೀಮನ್ನು ಹಾಕ್ಕೊಂಡು ಅರ್ಧ ಬೌಲಷ್ಟು, ಅರ್ಧ ಕಪ್ಪಷ್ಟು ಸಕ್ಕರೆ ಪುಡಿನ ಹಾಕ್ಕೋಬೇಕು. ಅದಾದಮೇಲೆ 1 ಟೇಬಲ್ ಸ್ಪೂನಷ್ಟು ಕಾರ್ನ್ ಫ್ಲೋರನ್ನು ಹಾಕ್ಕೋಬೇಕು. ಹಾಕ್ಕೊಂಡ್ಬಿಟ್ಟು ಒಂದು ಬ್ಲೆಂಡರ್ ಸಹಾಯದಿಂದ ಈ ಥರ ನಾವು ನೀಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಬೇಕು. ಆ ಸಕ್ಕರೆ ಪೌಡ್ರ್ ಏನಿದೆಯೋ ಅದೆಲ್ಲ ನೀಟಾಗಿ ಆ ಫ್ರೆಶ್ ಕ್ರೀಮಲ್ಲಿ ಮಿಕ್ಸ್ ಆಗಬೇಕು. ಆ ಥರ ನೋಡಿ ಈ ಥರ ನಿಧಾನಕ್ಕೆ ಆದಷ್ಟು ನೀಟಾಗಿ ಅದನ್ನೆಲ್ಲ ಬ್ಲೆಂಡ್ ಮಾಡಬೇಕು. ನೋಡಿ ಈ ಥರ ನೀಟಾಗಿ ಮಿಕ್ಸ್ ಮಾಡಬೇಕು. ನಿಮ್ಮ ಮನೇಲಿ ಈ ಥರ ಬ್ಲೆಂಡರ್ ಇಲ್ಲ ಅಂದರೂ ನೀವು ಒಂದು ಮಜ್ಜಿಗೆ ಮಾಡೋಂತಹ ಒಂದು ಬ್ಲೆಂಡರ್ ಇದಾಗಿರ್ಬೋದು, ಅದನ್ನು ಕೂಡ ಯೂಸ್ ಮಾಡ್ಬೋದು. ಈ ಥರ ನೀಟಾಗಿ ಮಿಕ್ಸ್ ಮಾಡಬೇಕು.
ನೋಡಿ, ಈ ಥರ ನೀಟಾಗಿ ಎಲ್ಲ ಸಕ್ಕರೆ ಪೌಡರ್ ಇದೆಯಲ್ಲ, ಆ ಫ್ರೆಶ್ ಕ್ರೀಮ್ ಒಳಗೆ ಅದು ಮಿಕ್ಸ್ ಆಗಿ ನೀಟಾಗಿ ಅದು ಹೊಂದ್ಕೋಬೇಕು. ಆ ಥರ ನೀಟಾಗಿ ನಾವು ಅದನ್ನು ಮಿಕ್ಸ್ ಮಾಡಬೇಕು. ಅದೆಲ್ಲ ಮಿಕ್ಸ್ ಆದಮೇಲೆ ನೆಕ್ಸ್ಟು ನೋಡಿ ಎಷ್ಟು ಸ್ಮೂತಾಗಿ ಸಾಫ್ಟಾಗಿ ಅದು ಕ್ರೀಮು ಬಂದಿದೆ ಅಂತ. ನೆಕ್ಸ್ಟು ನಾವು ಈ ಬೌಲಿಗೆ ನೀಟಾಗಿ ನಾವು ಕ್ರೀಮೆಲ್ಲ ಈ ಬೌಲಲ್ಲೆಲ್ಲ ನೀಟಾಗಿ ಹಿಂಗೆ ಅಂಟಿರೋವನ್ನೆಲ್ಲ ನೀಟಾಗಿ ತೆಗೆದ್ಬಿಟ್ಟು ನೋಡೋ ತನಕ ಈ ಥರ ಹಾಕ್ಕೋಬೇಕು. ಈ ಥರ ನೀಟಾಗಿ ಎಲ್ಲದನ್ನು ಮಿಕ್ಸ್ ಮಾಡಿದ ಮೇಲೆ ನಾವು ನೆಕ್ಸ್ಟು ಕಂಡೆನ್ಸ್ ಮಿಲ್ಕನ್ನು ಹಾಕ್ಕೋಬೇಕು. ಅದನ್ನು 150 ml ಅಷ್ಟು ನಾವು ಇದಕ್ಕೆ ಕಂಡೆನ್ಸ್ ಮಿಲ್ಕನ್ನು ಹಾಕ್ಕೋಬೇಕು. ನೋಡಿ, ಈ ಥರ ಕಂಡೆನ್ಸ್ ಮಿಲ್ಕನ್ನು 150 ml ಅಂದರೆ 1 ಬೌಲಷ್ಟು ಇದಕ್ಕೆ ನಾವು ಹಾಕಬೇಕು. ಮಿಕ್ಸ್ ಮಾಡಿರ್ತಕ್ಕಂಥ ಫ್ರೆಶ್ ಕ್ರೀಮ್ ಒಳಗೆ ಈ ನಾವು ಕಂಡೆನ್ಸ್ ಮಿಲ್ಕನ್ನು ಹಾಕ್ಬಿಟ್ಟು ನೆಕ್ಸ್ಟೇ ನಾವು ಅದಕ್ಕೇ ಒಂದು ಫ್ರೆಶ್ ಕ್ರೀಮನ್ನು 1 ಕಪ್ಪಷ್ಟು ಅಂದರೆ 200 ml ಅಷ್ಟು ಫ್ರೆಶ್ ಕ್ರೀಮನ್ನು ಹಾಕಬೇಕು. ಅದಾದಮೇಲೆ ನಾವು ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಮೊಸರನ್ನು ಹಾಕಬೇಕು. ಅದಾದಮೇಲೆ ನಾವು ಮಾವಿನ ಹಣ್ಣಿನ ಪ್ಯೂರಿನ ಹಾಕಬೇಕು. ಅಂದರೆ ಮಾವಿನ ಹಣ್ಣಿನ ಪಲ್ಪ್ ಇದೆಯಲ್ಲ, ಅದನ್ನು ಮಿಕ್ಸರ್ಗೆ ಹಾಕ್ಕೊಂಡು ರುಬ್ಬಿದಾಗ ಈ ಥರ ಆಗುತ್ತೆ. ನೆಕ್ಸ್ಟು ಅದಾದಮೇಲೆ 1 ಟೇಬಲ್ ಸ್ಪೂನಷ್ಟು ವೆನಿಲಾ ಪೌಡರನ್ನು ಹಾಕ್ಕೋಬೇಕು. ಅದಾದಮೇಲೆ ನಾವು ಒಂದು ನಿಂಬೆಕಾಯನ್ನು ತಗೊಂಡ್ಬಿಟ್ಟು ಅದ್ರ ಮೇಗಳೆಲ್ಲ ಎಸೆಲ್ಸ್ ಎಲ್ಲ ಬರೋ ರೀತಿ ನೀಟಾಗಿ ಈ ಥರ ತುರ್ಕೋಬೇಕು. ನೋಡಿ, ನಾನಿಲ್ಲಿ ವೆನಿಲಾ ಎಸೆನ್ಸನ್ನು ಯೂಸ್ ಮಾಡಿಲ್ಲ. ವೆನಿಲಾ ಎಸೆನ್ಸ್ ಬದಲಿ ನಾನಿಲ್ಲಿ ವೆನಿಲಾ ಪೌಡರನ್ನು ಯೂಸ್ ಮಾಡಿದ್ದೀನಿ. ಸೊ ನಿಮಗೆ ಯಾವುದು ಇಷ್ಟ ಅನಿಸುತ್ತೋ ಅಥವಾ ನಿಮಗೆ ಯಾವುದು ಸಿಗುತ್ತೋ ವೆನಿಲಾ ಎಸೆನ್ಸು, ವೆನಿಲಾ ಪೌಡರು, ಅದನ್ನು ಫ್ಲೇವರ್ಗೋಸ್ಕರ ಯೂಸ್ ಮಾಡೋದು. ಸೊ ಅದಕ್ಕೆ ನಾನಿಲ್ಲಿ ವೆನಿಲಾ ಪೌಡರನ್ನು ಆ್ಯಡ್ ಮಾಡಿದ್ದೀನಿ. ನೀವು ವೆನಿಲಾ ಎಸೆನ್ಸನ್ನು ಕೂಡ 1 ಟೇಬಲ್ ಸ್ಪೂನಷ್ಟು ಹಾಕ್ಬೋದು. ಅದಾದಮೇಲೆ ನೋಡಿ, ಈ ಥರ ನಿಂಬೆಹಣ್ಣಿನ ಸಿಪ್ಪೆಯನ್ನು ಮಾತ್ರ ತುರಿಬೇಕು. ನಿಂಬೆಹಣ್ಣಿನ ರಸ ತುರಿಬಾರ್ದು. ಮೇಗ್ಲಿನ ಸಿಪ್ಪೆ ಎಲ್ಲ ನೀಟಾಗಿ ಈ ಥರ ತುರಿಬೇಕು. ಇದನ್ನೆಲ್ಲ ತುರಿದ್ಮೇಲೆ ನೀಟಾಗಿ ಅದನ್ನು ನಾವು ಮಿಕ್ಸ್ ಮಾಡಬೇಕು. ನಾವು ಇವಾಗಲೇ ಬ್ಲೆಂಡರ್ ಇಟ್ಟಾಗ ಏನಾಗುತ್ತೆ, ಅದಕ್ಕೆ ಮಿಕ್ಸ್ ಮಾಡೋಕ್ಕೆ ಅಂದಾಗ ಅದೆಲ್ಲ ಸಿಡಿಯುತ್ತೆ. ಸೊ ಅದಕ್ಕೆ ನಾವು ಫಸ್ಟಿಗೆ ಈ ಥರ ಕೈಯಲ್ಲಿ ಒಂದು ಸ್ಪೂನಿನ ಸಹಾಯದಿಂದ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ನಾವು ಆವಾಗಲೇ ಫ್ರೆಶ್ ಕ್ರೀಮ್ ಮಾಡಿಟ್ಟಿರ್ತಕ್ಕಂಥ ಬ್ಲೆಂಡರ್ ಇರುತ್ತಲ್ಲ, ಅದನ್ನೇನು ತೊಳೆಯೋದು ಬೇಡ. ಅದನ್ನೇ ಫ್ರೆಶ್ ಕ್ರೀಮನ್ನು ಬ್ಲೆಂಡರನ್ನು ಇದರಲ್ಲಿ ಈ ಥರ ನೀಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ನೀಟಾಗಿ ಅದರಲ್ಲೆಲ್ಲ ಬಬಲ್ಸ್ ಎಲ್ಲ ಹೋಗಿ ನೀಟಾಗಿ ಅದು ಮಿಕ್ಸ್ ಆಗಬೇಕು. ಆ ಥರ ನೀಟಾಗಿ ಒಂದು 2ರಿಂದ 3 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ನಾವು ಈ ಥರ ಮಿಕ್ಸ್ ಮಾಡಬೇಕು.
ತುಂಬ ಫಾಸ್ಟಾಗಿ ಇಟ್ಕೋಬಾರ್ದು, ಮೀಡಿಯಮಲ್ಲೇ ಈ ಥರ ನಾವು ಇದನ್ನು ಬ್ಲೆಂಡ್ ಮಾಡಬೇಕು. ನೋಡಿ, ಈ ಥರ ನೀಟಾಗಿ ಎಲ್ಲ ಅದೇ ಹೊಂದ್ಕೋಬೇಕು. ಆ ಥರ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಬೇಕು. ಅದಾದಮೇಲೆ ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ನಾವು ಆವಾಗಲೇ ಫ್ರಿಜ್ನಲ್ಲಿ ಮಾಡಿಟ್ಟಿದ್ವಲ್ಲ ಬಿಸ್ಕತ್ ಬೈಂಡಿಂಗು ಮೋಲ್ಡ್ ಇದೆಯಲ್ಲ, ಅದನ್ನ ತಗೋಬೇಕು. ನೋಡಿ, ಈ ಥರ ಕ್ರೀಮಿ ಸ್ಟ್ರಕ್ಚರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೆಕ್ಸ್ಟು ನಾವು ಫಸ್ಟಿಗೆ ಮಾಡಿಟ್ಟಿದ್ವಲ್ಲ ಬಿಸ್ಕತ್ ಮೋಲ್ಡು, ಅದರೊಳಕ್ಕೆ ಈ ಮಾಡಿರ್ತಕ್ಕಂಥ ಕ್ರೀಮಿ ಮಿಕ್ಸರನ್ನು ಹಾಕಬೇಕು. ನೋಡಿ, ಎಷ್ಟು ನೀಟಾಗಿ ಬೈಂಡ್ ಆಗಿದೆ ಅಂತ. ಸೊ ಅದೆಲ್ಲ ಅದಾದಮೇಲೆ ನೆಕ್ಸ್ಟು ನಾವು ಇದಕ್ಕೆ ಮಾಡಿರ್ತಕ್ಕಂತಹ ಕ್ರೀಮ್ ಇದೆಯಲ್ಲ ಅದನ್ನು ಹಾಕ್ಕೋಬೇಕು. ಅದನ್ನೆಲ್ಲ ಹಾಕಿದ ಮೇಲೆ ನಾವು ಈ ಮೋಲ್ಡನ್ನು ಒಂದೆರಡರಿಂದ ಒಂದು ಮೂರ್ನಾಲ್ಕು ಸಲ ಇದನ್ನು ನಾವು ಟ್ಯಾಪ್ ಮಾಡಬೇಕು. ಯಾಕೆ ಅಂದರೆ ಇದರಲ್ಲಿ ಬಬಲ್ಸ್ ಇರುತ್ತಲ್ಲ, ಅದೆಲ್ಲ ನೀಟಾಗಿ ಏರ್ ಔಟ್ ಆಗಿ ಕೇಕು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಅಲ್ಲಿ ಕಾಣಿಸುತ್ತಲ್ಲ, ಆ ಥರ ನೀಟಾಗಿ ಟ್ಯಾಪ್ ಮಾಡಿಬಿಟ್ಟು ನೆಕ್ಸ್ಟು ಗ್ಯಾಸ್ ಮೇಲೆ ನಾವು ಒಂದು ಇಡ್ಲಿ ಕುಕ್ಕರನ್ನಾದರೂ ಆಗಿರ್ಬೋದು, ಅಥವಾ ನಮ್ಮಲ್ಲಿ ಕುಕ್ಕರ್ ಇದ್ದರೆ ಕುಕ್ಕರನ್ನಾದರೂ ಆಗ್ಬೋದು, ಇಟ್ಬಿಟ್ಟು ನಾವು ಇದಕ್ಕೆ ಉಪ್ಪನ್ನು ಹಾಕಬೇಕು. ನಾನಿಲ್ಲಿ ಒಂದು 150ರಿಂದ 200 ಗ್ರಾಮಷ್ಟು ಉಪ್ಪನ್ನು ಹಾಕಿದ್ದೀನಿ. ನೀವು ಇದಕ್ಕೆ ಮರಳನ್ನು ಕೂಡ ಹಾಕ್ಬೋದು. ಏನೂ ಇಲ್ಲ ಅಂದರೆ ಖಾಲಿ ಒಂದು ಇದನ್ನು ಕೂಡ ಮೋಲ್ಡನ್ನು ಕೂಡ ಇಡ್ಬೋದು. ಸೊ ನೋಡಿ, ಇಲ್ಲಿ ಉಪ್ಪು ಆಗಲಿ ಅಥವಾ ಏನು ಮರಳನ್ನು ಹಾಕೋದ್ರಿಂದ ಏನಾಗುತ್ತೆ, ಆ ಕೇಕು ನೀಟಾಗಿ ಬೈಂಡ್ ಆಗುತ್ತೆ ಅಥವಾ ನೀಟಾಗಿ ಬೇಯುತ್ತೆ. ಸೊ ಅದಕ್ಕೆ ನಾವು ಈ ಥರ ಉಪ್ಪನ್ನು ಹಾಕ್ಬಿಟ್ಟು ನಡುವೆ ಒಂದು ಇದನ್ನು ಒಂದು ಇಲ್ಕನ್ನು ಇಟ್ಬಿಟ್ಟು ನಾವು ಮಾಡಿರ್ತಕ್ಕಂಥ ಕೇಕ್ ಮಿಕ್ಸರ್ ಇದೆಯಲ್ಲ ಅದನ್ನು ಇದರೊಳಗೆ ನಾವು ಇಡಬೇಕು. ಅದನ್ನು ಇಟ್ಬಿಟ್ಟು ನೀಟಾಗಿ ಇದನ್ನು ನಾವು ಒಂದು ಸಿಲ್ವರ್ ಕವರಿಂದನಾದರೂ ಮುಚ್ಬೋದು, ಅಥವಾ ನಾವು ಇದನ್ನು ಕ್ಲೋಸ್ ಮಾಡೋಕ್ಕೆ ಒಂದು ಪ್ಲೇಟನ್ನಾರು ಆಗಲಿ ಈ ಥರ ನೀಟಾಗಿ ಮುಚ್ಚಬೇಕು. ಮುಚ್ಚಿಬಿಟ್ಟು ಆ ಲಿಡ್ನ ಕ್ಲೋಸ್ ಮಾಡಬೇಕು. ಇಡ್ಲಿಗೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇದನ್ನು ನಾವು 40 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ನಾವು ಬಿಸಿ ಮಾಡಬೇಕು. ಹೈ ಫ್ಲೇಮಲ್ಲಿ ಇಡೋದ್ರಿಂದ ಏನಾಗುತ್ತೆ, ಅದು ಫುಲ್ ಸೀದಂಗೆ ಅನಿಸುತ್ತೆ. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲೇ ಈ ಥರ ನಾವು ಅದನ್ನು ಬೇಯಿಸಬೇಕು. ನೋಡಿ, ಎಷ್ಟು ನೀಟಾಗಿ ಬೆಂದಿದೆ ಅಂತ. ಸೊ ನೆಕ್ಸ್ಟು ನಾವು ಇದನ್ನು ಒಂದು ಈ ಥರ ಸ್ಪೋರ್ಕಿಂದ ಹಿಂಗೆ ನೋಡಿದಾಗ, ಒಂದು ಚಮಚದಿಂದ ನೋಡಿದಾಗ ಅದು ಅದಕ್ಕೆ ಅಂಟ್ಕೋಬಾರ್ದು. ಸೊ ಅದಾದಮೇಲೆ ನಾವು ಇದನ್ನು ತೆಗೆದ್ಬಿಟ್ಟು ಈ ಥರ ಒಂದು 10 ನಿಮಿಷದಿಂದ 15 ನಿಮಿಷಗಳ ಕಾಲ ಬಿಟ್ಟರೆ ಅದು ಫುಲ್ ತಣ್ಣಗಾಗಬೇಕು. ಆ ಥರ ನೀಟಾಗಿ ಬಿಡಬೇಕು. ಅದೆಲ್ಲ ಫುಲ್ ತಣ್ಣಗಾದ್ಮೇಲೆ ಆ ಸೈಡಿಗೆ ನಾವು ಒಂದು ಚಾಕು ಸಹಾಯದಿಂದ ಆ ಸೈಡನ್ನೆಲ್ಲ ಈ ಥರ ನೀಟಾಗಿ ಬಿಡಿಸ್ಕೋಬೇಕು.
ನೋಡಿ, ಈ ಥರ ನೀಟಾಗಿ ಬಿಡಿಸ್ಕೊಂಡ್ಮೇಲೆ ಈ ಸೈಡಲ್ಲಿ ಲಾಕ್ ಇದೆಯಲ್ಲ, ಆ ಲಾಕನ್ನು ತೆಗೆದ್ಬಿಟ್ಟು ಹಿಂಗೆ ಜೋರಾಗಿ ಈ ಥರ ನಾವು ಟೈಟಾಗಿ ಹಿಂಗೆ ಬಿಡಿಸಿದ್ರೆ, ಪ್ರೆಸ್ ಮಾಡಿದರೆ ಅದು ಓಪನ್ ಆಗುತ್ತೆ. ನೋಡಿ, ಎಷ್ಟು ನೀಟಾಗಿ ಆ ಕೇಕು ಬರ್ತಿದೆ ಅಂತ ಆ ಮೋಲ್ಡಿಂದ. ಇದೆಲ್ಲ ಆದಮೇಲೆ ನೋಡಿ, ಇದನ್ನು ನಾವು ತಣ್ಣಗಾಗೋಕ್ಕೆ ಬಿಟ್ಟಿದ್ವಲ್ಲ, ನೆಕ್ಸ್ಟ್ ನಾವು ಇದ್ರ ಮೇಲೆ ಡೆಕೋರೇಷನ್ ಮಾಡೋಕ್ಕೆ ಒಂದೆರಡು ಮಾವಿನ ಹಣ್ಣನ್ನು ತಗೊಂಡು ಅದ್ರ ಮೇಗಲ ಸಿಪ್ಪೆನ ನೀಟಾಗಿ ಈ ಥರ ಎರ್ಕೋಬೇಕು. ಇಲ್ಲ ಅಂದರೆ ನಾವು ಇದನ್ನು ಎರಡು ಭಾಗಗಳಾಗಿ ಕಟ್ ಮಾಡಿಬಿಟ್ಟು ಒಂದು ಸ್ಪೂನ್ ಸಹಾಯದಿಂದ ಕೂಡ ನಾವು ಇದನ್ನು ತಗೋಬೋದು ಪಲ್ಪನ್ನು ಒಳಗಡೆದ. ಇಲ್ಲಾಂದರೆ ಈ ಥರ ಮಾವಿನ ಹಣ್ಣಿನ ಸಿಪ್ಪೆನ ನೀಟಾಗಿ ಎರಿಬೇಕು. ಇದು ನೀಟಾಗೆಲ್ಲ ತೆಗೆದುಬಿಟ್ಟು ಅದನ್ನು ಈ ಥರ ಮಧ್ಯಭಾಗಕ್ಕೆ ಕಟ್ ಮಾಡಬೇಕು. ಈ ಥರ ನಿಧಾನಕ್ಕೆ ಮಧ್ಯಭಾಗಕ್ಕೆ ಕಟ್ ಮಾಡಿದ್ಮೇಲೆ ಅದನ್ನು ನಾವು ಚಿಕ್ಕ ಚಿಕ್ಕ ಸ್ಲೈಸ್ಗಳ ರೀತಿ ಮತ್ತೆ ನಾವು ಅದನ್ನು ಕಟ್ ಮಾಡಬೇಕು. ನೋಡಿ, ಈ ಥರ ಮಧ್ಯಭಾಗಕ್ಕೆ ಕಟ್ ಮಾಡಿದ್ಮೇಲೆ ನೆಕ್ಸ್ಟ್ ನಾವು ಇದನ್ನು ಈ ಥರ ಚಿಕ್ಕ ಚಿಕ್ಕ ಸ್ಲೈಸ್ಗಳಾಗಿ ಕಟ್ ಮಾಡಬೇಕು. ನೋಡಿ, ಎಷ್ಟು ಚೆನ್ನಾಗಿ ಮಾವಿನ ಹಣ್ಣು ಕರೆಕ್ಟಾಗಿ ಹಣ್ಣಾಗಿದೆ. ಫುಲ್ ಮಾಗಿಯೂ ಇಲ್ಲ ಅಥವಾ ಫುಲ್ಲು ಕಾಯೂ ಆಗಿಲ್ಲ. ಇಷ್ಟು ನೀಟಾಗಿ ಅದು ಹಣ್ಣಾಗಿದೆ ಅಂತ. ಈ ಥರ ಮೀಡಿಯಮ್ ಆಗಿ ಹಣ್ಣಾಗಿರೋಂತಹ ಮಾವಿನ ಹಣ್ಣನ್ನು ತಗೋಬೇಕು. ನೋಡಿ, ಇಲ್ಲಿ ಸ್ಲೈಸಸ್ ಕೂಡ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ ಕಟ್ ಮಾಡಿರೋದು. ನೋಡಿ, ಎಷ್ಟು ಸಾಫ್ಟಾಗಿದೆ ಅಂತ. ಸೊ ಇವಾಗ ನಾವು ಇಲ್ಲಿ ಕೇಕ್ ಮಾಡಿದ್ವಲ್ಲ, ಆ ಕೇಕ್ ಮೇಲೆ ಈ ಮ್ಯಾಂಗೋ ಸ್ಲೈಸನ್ನು ಈ ಥರ ನಾವು ಡೆಕೋರೇಟ್ ಮಾಡಬೇಕು. ನೋಡಿ, ಈ ಥರ ಸುತ್ತಲೂ ಅದನ್ನು ನಾವು ಡೆಕೋರೇಟ್ ಮಾಡಬೇಕು. ಸೊ ನೀವು ಕೂಡ ಈ ಥರ ಮ್ಯಾಂಗೋ ಚೀಸ್ ಕ್ರೀಮ್ ಕೇಕನ್ನು ಮನೆಯಲ್ಲಿ ಎಷ್ಟು ಸುಲಭವಾಗಿ, ಎಷ್ಟು ಈಸಿಯಾಗಿ ಮಾಡಬಹುದು ಅಂತ ನೋಡಿದ್ವಲ್ಲ. ಸೊ ನೀವು ಕೂಡ ನಿಮ್ಮ ಮನೆಯಲ್ಲಿ ಇದನ್ನು ಟ್ರೈ ಮಾಡಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಇದೆ. ಸೊ ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು, ಸೊ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ನೀವು ಕೂಡ ಈ ಥರ ಕೇಕನ್ನು ಮನೆಯಲ್ಲಿ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ಮಕ್ಕಳು ಕೂಡ ತುಂಬ ಖುಷಿಪಟ್ಟು ಈ ಕೇಕ್ಗಳನ್ನು ತಿಂತಾರೆ. ನಾವು ಅಂಗಡಿಯಲ್ಲಿ ಆದಷ್ಟು ಕೆಮಿಕಲ್ ಯೂಸ್ ಮಾಡೋಂತಹ ಕೇಕ್ಗಳನ್ನು ಬಿಟ್ಟು ಈ ಥರ ನ್ಯಾಚುರಲ್ ಆಗಿ ನಾವೇ ಮನೆಯಲ್ಲಿ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಮಕ್ಕಳು ಕೂಡ ತುಂಬ ಖುಷಿಪಟ್ಟು ತಿಂತಾರೆ. ದೊಡ್ಡವ್ರಿಗೂ ಕೂಡ ಇದು ಕೇಕು ತುಂಬ ಇಷ್ಟ ಆಗುತ್ತೆ. ಸೊ ನೀವು ಕೂಡ ಮಾವಿನ ಹಣ್ಣಿನ ಸೀಸನಲ್ಲಿ ಈ ಥರ ಈ ಮ್ಯಾಂಗೋ ಚೀಸ್ ಕ್ರೀಮ್ ಕೇಕನ್ನು ಟ್ರೈ ಮಾಡಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಇದೆ. ನೋಡಿ, ಅದು ಎಷ್ಟು ಚೆನ್ನಾಗಿ, ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತ. Thank you for watching.